ಆ ರೇಡಾರ್ ಟೀಮ್ ಏನು ಪಾಯಿಂಟ್ಸ್ ಮಾಡ್ತಾ ಇದ್ರು, ಇವತ್ತು ಬೆಳಗ್ಗೆ ನಮಗೆ ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ನಾಲ್ಕು ಪಾಯಿಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಪಾಯಿಂಟ್ ಅಲ್ಲಿ ಸ್ಟ್ರಾಂಗ್ ಸಿಗ್ನಲ್ ಇದೆ ಅಂತ ನಮಗೆ ಕೊಟ್ಟಿದ್ದಾರೆ.
ಮೈಕ್ രണ്ട് മക്കളെ മാറിക്കോളെ, മൈക്ക് രണ്ട് മക്കളെ.
ಆ, ನಾವು ಆ ಪ್ಯಾಂಟೂನ್ ಅಂತ ಏನು ಅರೇಂಜ್ ಮಾಡ್ತಾ ಇದೀವಿ, ಕೆಲವೊಂದು ಟೆಕ್ನಿಕಲ್ ರೀಸನ್ ಇಂದ ಬರ್ಲಿಕ್ಕೆ ಆಗಿಲ್ಲ.
മധുവേട്ടാ,
ಅದು ಡಿಸ್ಮ್ಯಾಂಟಲ್ ಮಾಡಿ ಮತ್ತೆ ಅಸೆಂಬಲ್ ಮಾಡಿ ಬರಬೇಕು.
മധുവേട്ടാ, മധുവേട്ട്, മധുവേട്ട്.
ಸೊ ಆ ಎಕ್ಸ್ಪರ್ಟ್ ಟೀಮ್ ಸ್ವಲ್ಪ ಕೋಆರ್ಡಿನೇಷನ್ ಇಶ್ಯೂ ಆಯಿತು. ಸೊ ಇವತ್ತು ಬರಲಿಕ್ಕೆ, ನಿನ್ನೆ ಬರಲಿಕ್ಕೆ ಆಗಿಲ್ಲ. ಸೊ ಇವತ್ತು ನೈಟ್ ಆ ಎಕ್ಸ್ಪರ್ಟ್ ಟೀಮ್ ಬರ್ತಾರಂತ ಅದು ಪ್ರಯತ್ನವನ್ನು ನಾವು ಕಂಟಿನ್ಯೂ ಮಾಡ್ತೀವಿ. Are not dropping it. But meanwhile ಅದು ಬಂದಿಲ್ಲ ಅಂತ ಹೇಳಿ ಟಗ್ ಬೋಟ್ಸ್ ಅರೇಂಜ್ ಮಾಡಬೇಕಂತ ನಮ್ಮ ಎಸ್ ಪಿ ಅವರು ಪೋರ್ಟ್ಗೆ ಮಾತಾಡಿಕೊಂಡು ಅರೇಂಜ್ ಮಾಡ್ತಾ ಇದ್ದಾರೆ. ಈ ರಿಪೋರ್ಟ್ ತಮಗೆ ಶೇರ್ ಮಾಡ್ತೀನಿ. ಏನು ನಾರ್ಮಲ್ ಇದರಲ್ಲಿ ಹೆಂಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೋ ಅದು ನಾನು ಮೀಡಿಯಾಗೆ ಶೇರ್ ಮಾಡ್ತೀನಿ ಶಾರ್ಟ್ಲಿ. ಅದು ಆದ ಮೇಲೆ ಪಾಯಿಂಟ್ ನಮಗೆ ಕ್ಲಿಯರ್ ಆಗಿ ಗೊತ್ತಾಗಿದೆ. ನಾವು somebody has to go in physically, that is the plan. Starting ಇಂದ ಅದೇ ಪ್ಲಾನ್ ಇತ್ತು. ಆ ಆಂಕರ್ ಮಾಡೋದಕ್ಕೆ ನಮಗೆ ವ್ಯವಸ್ಥೆ ಆಗಬೇಕು. ಸೊ ಆಂಕರ್ ಮಾಡೋದಕ್ಕೆ ನಾವು ಸಾಕಷ್ಟು ಸೋರ್ಸಸ್ ನೋಡ್ತಾ ಇದ್ವಿ. ಲೋಕಲ್ ಫಿಶರ್ಮೆನ್ಸ್ ಹೆಲ್ಪ್ ತಗೊಳ್ತಾ ಇದೀವಿ. ಈ ಟಗ್ ಬೋಟ್ ಒಂದು ಅರೇಂಜ್ ಮಾಡ್ತಾ ಇದೀವಿ. ಈ pontoon we will try to bring because they are also wanting it. Will try to arrange for the pontoon also. ಇದೆಲ್ಲ ಅರೇಂಜ್ ಮಾಡಿ ಹೆಂಗೆ ಆಂಕರ್ ಮಾಡ್ಬೋದು, ಆ technical team has to guide us. District ಅಡ್ಮಿನಿಸ್ಟ್ರೇಷನ್ಗೆ ಅದರಲ್ಲಿ ಎಕ್ಸ್ಪರ್ಟೈಸ್ ಇಲ್ಲ. ಅದು ನೇವಿ ಮತ್ತು ಈ ಮಲ್ಪೆಯಿಂದ ಏನು ಟೀಮ್ ಬಂದಿದೋ ಅವ್ರು ಮಾತಾಡ್ಕೊಂಡು ನಮ್ಗೆ ಹೇಳ್ತಾರೆ how they will go forward ಅಂತ.
ಈಗ
ಬೈ ಈವ್ನಿಂಗ್ ನಾನು
ಮೇಡಮ್ ಈಗ.
ಈಗ ಮೇಡಮ್ ಅವ್ರು ಕಾರ್ಯಾಚರಣೆ ಆರಂಭ ಮಾಡ್ತಾರೆ ಹೇಗೆ?
ಕರೆಕ್ಟ್ ಕ್ಲಾರಿಟಿ ಕೊಡ್ತೀನಿ.
ಯಾರು ಮ- ಈಶ್ವರ್ ಮಲ್ಪೆ ಅವರು ಅವರು.
ಇಲ್ಲ, ಆ ಟೀಮ್ ಬಂದಿದೆ, ನಮಗೆ ಟಗ್ ಬೋಟ್ ಬರ್ತಾ ಇದೆ. ಬಂದ ಮೇಲೆನೆ ಅವರ ಆಪರೇಷನ್ ಶುರು. ಅವರು ಒಳಗಡೆ ಇರ್ಬೋದು ಅಂತ ಆ ಟ್ರಕ್ ಅಲ್ಲಿ. ಸೊ that is the ಇದು. ಅಂಡ್ ಮೀನ್ ವೈಲ್ ನಾವು ಎಂಟೈರ್ ಕೋಸ್ಟ್ ಮತ್ತೆ ರಿವರ್ ಸೈಡ್ ಕೂಡ ನಾವು ಸರ್ಚ್ ಕಂಟಿನ್ಯೂಸ್ ನಡೀತಾ ಇದೆ. ಅದರಲ್ಲಿ ಯಾವುದು ಸ್ಟಾಪ್ ಇಲ್ಲ. We have requested Coast Guard helicopter ಕೂಡ ಮತ್ತೊಮ್ಮೆ ನಾವು ಕೇಳಿದ್ವಿ.